ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ಶನಿವಾರ ದತ್ತ ಜಯಂತಿ ನಿಮಿತ್ತ ದತ್ತಾತ್ರೇಯ ಮಹಾರಾಜರ ತೊಟ್ಟಿಲೋತ್ಸವ ಕಾರ್ಯಕ್ರಮವು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಸಂಭ್ರಮದಿಂದ ಜರುಗಿತು. ತೊಟ್ಟಿಲೋತ್ಸವ ಸಮಾರಂಭವನ್ನು ಕಣ್ತುಂಬಿಕೊಳ್ಳಲು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಗಾಣಗಾಪುರಕ್ಕೆ ಬಂದಿದ್ದರು. ಬೆಳಗಿನ ಜಾವ ಕಾಕಡಾರತಿ ಕಾರ್ಯಕ್ರಮ ನೆರವೇರಿತು. ನಂತರ ಗುರುಗಳಿಗೆ ವಿಶೇಷ ಪೂಜೆ ಮಾಡಲಾಯಿತು. ಪೂಜೆಯ ಬಳಿಕ ಭಕ್ತರಿಗೆ ನಿರ್ಗುಣ ಪಾದುಕೆಗಳ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ಮಲ್ಲಿಗೆ, ಕನಕಾಂಬರ, ಸೇವಂತಿಗೆ, ಚೆಂಡು ಹೂಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿದ್ದ ಮಂಟಪದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೊಟ್ಟಿಲೋತ್ಸವ ಕಾರ್ಯಕ್ರಮ ಜರುಗಿತು. ದತ್ತಾತ್ರೇಯ ಮಹಾರಾಜರ ಬಾಲ ದತ್ತಮೂರ್ತಿಯನ್ನು ತೊಟ್ಟಿಲಿನಲ್ಲಿ ಇಟ್ಟು ತೂಗಲಾಯಿತು. ಮಂತ್ರ ಜಯಘೋಷಗಳ ನಡುವೆ ತೊಟ್ಟಿಲೋತ್ಸವ ಜರುಗಿತು.
ಇಲ್ಲಿ ಬಂದು ಇಲ್ಲಿ ಹನ್ನೆರಡು ಗಂಟೆಗೆ ಇಲ್ಲಿ ಪೂಜೆ ಆಗುತ್ತೆ ಸರ್. ಇಲ್ಲಿ ಅನ್ನ ಹನ್ನೆರಡು ಗಂಟೆಗೆ ಬಂದರೆ ಇಲ್ಲಿ ದೇವರು ಯಾವ ರೂಪದಲ್ಲಿ ಬಂದು ಅನ್ನ ಅನ್ನು ಸ್ವೀಕರಿಸ್ತಾನೆ ಅನ್ನೋ ಒಂದು ನಂಬಿಕೆ ಇದೆ ಸರ್.
ನೈವೇದ್ಯ, ಮಹಾಮಂಗಳಾರತಿ ಬಳಿಕ ಅನ್ನಪ್ರಸಾದ ವಿತರಿಸಲಾಯಿತು. ದತ್ತಾತ್ರೇಯರ ಜನ್ಮ ವೃತ್ತಾಂತದ ಕುರಿತು ಭಜನೆ ಮಾಡಲಾಯಿತು. ದೇಶದ ನಾನಾ ಭಾಗಗಳಿಂದ ಬಂದಿದ್ದ ಯಾತ್ರಿಕರು ಶ್ರೀ ಗುರುಚರಿತ್ರೆ ಪಾರಾಯಣ ಮಾಡಿದರು.
ನಾವು ಒಂಬತ್ತು ವರ್ಷ ದಿನ ಆಯ್ತು ರೀ ನಮ್ಮ ಮನೆಯವ್ರಿಗೆ ಕಾಲಿಂದ ಇದು ಆದ ಹಿಡ್ದು ನಾವು ದವಾಖಾನೆ ಬಿದ್ದು ದತ್ತ ಜಯಂತಿ ಹಿಡಿದು ನಾವು ಮುತ್ಯಾಗ ನಡ್ಕೋತನೇ ಇದ್ದೇವೆ ನೋಡಿರಿ. ಹಾಗೆ ಹಾಗೆ ಇದು ಒಬ್ರಿಲ್ಲೊಬ್ರು ಬರ್ತಾ ಇರ್ತೇವೆ ರೀ. ಐದು ಹುಣ್ಣಿಮೆ ಬರ್ತೇವೆ ರೀ. ಇಲ್ಲಿ ಬಂದು ಗಾಳಿ ದೆವ್ವ ಭೂತ ಎಲ್ಲ ಹಾರ್ತವೆ ನೋಡಿರಿ, ಏನೂ ಇರಲ್ಲ ರೀ.
Karnataka ಸೇರಿದಂತೆ ನೆರೆಯ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ, ದೂರದ ಗುಜರಾತ್, ಗೋವಾದಿಂದಲೂ ಭಕ್ತರು ಬಂದಿದ್ದರು. ಅಫಜಲ್ಪುರ, ಚೌಡಾಪುರ, ಆನೂರ ಮಾರ್ಗದಲ್ಲಿ ಭಕ್ತರಿಗಾಗಿ ಅಲ್ಲಲ್ಲಿ ಪ್ರಸಾದ ವಿತರಿಸಲಾಯಿತು.